ರಾಯಚೂರು ನಗರದಲ್ಲಿ ಇರತಕ್ಕಂಥ ವಾಲ್ಮೀಕಿ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ವಾಲ್ಮೀಕಿ ಭವನ ವಿಚಾರವಾಗಲಿ, ವಾಲ್ಮೀಕಿ ವೃತ್ತದಲ್ಲಿ ಗಾರ್ಡನ್ ಆಗಲಿ ಹಾಗೂ ವಾಲ್ಮೀಕಿ ಜಯಂತಿ ಇನ್ನು ಮೂವತ್ತು ನಲವತ್ತು ದಿವಸ ಇರಬಹುದು. ಜಿಲ್ಲಾ ಸಮಾಜದ ಮುಖಂಡರು, ಮಹಿಳೆಯರು, ವಾಲ್ಮೀಕಿ ನಾಯಕ, ಸರ್ಕಾರಿ ನೌಕರರು, ನಿವೃತ್ತಿ ನೌಕರರು, ಯುವಕರು, ನ್ಯಾಯವಾದಿಗಳು, ರಾಜಕಾರಣಿಗಳು, ಸಂಘ ಸಂಸ್ಥೆಗಳು, ಎಲ್ಲ ತಾಲೂಕಿನ ಸಮಾಜದ ಮುಖಂಡರು ನಾವೆಲ್ಲರೂ ಸೇರಿಕೊಂಡು ಪೂರ್ವಭಾವಿ ಸಭೆ ಮಾಡಿ ಎಲ್ಲರೂ ಸದೃಢ ಮನಸ್ಸಿನಿಂದ ಜಯಂತಿಯನ್ನು ಆಚರಿಸೋಣ. ಮುಂಚಿತವಾಗಿ ಎಲ್ಲರೂ ಪೂರ್ವಭಾವಿ ಸಭೆ ಸೇರೋಣ. ಇನ್ನೊಂದು ವಿಷಯ ಏನೆಂದರೆ, ವಾಲ್ಮೀಕಿ ಭವನಕ್ಕೆ ನಮ್ಮ ಸಮಾಜದ ಒಂದು ನಾಮ ನಿರ್ದರ್ಶನ ಸದಸ್ಯರಾಗಿರುತ್ತಾರೆ. ಭವನ ವಿಚಾರದಲ್ಲಿ ಕಾರ್ಯಾಚರಣೆ ಪ್ರಯತ್ನ ಮಾಡಿರಬಹುದು. ಆದರೆ ಸಮಾಜದಲ್ಲಿ ವಾಲ್ಮೀಕಿ ಭವನಕ್ಕೆ ಯಾವುದೇ ಕೆಲಸ ಕಾಣ್ತಾ ಇಲ್ಲ. ಕಾರಣ ತಾವು ಕೂಡ ಸದಸ್ಯರು ಮುತುವರ್ಜಿ ವಹಿಸಿ ಈ ಸಭೆಗೆ ಬಂದು ನಿಮ್ಮ ಸಲಹೆ ಸೂಚನೆಗಳು ಪ್ರಸ್ತಾವನೆ ಸಲ್ಲಿಸಿ ಇರುತ್ತೇವೆ. ಆ ವಿಚಾರವಾಗಿ ಜನರಲ್ಲಿ ತಾವುಗಳು ತಿಳಿಸಬೇಕು. ಎಲ್ಲ ವಾರ್ಡ್ಗಳಲ್ಲಿ ಇರತಕ್ಕಂತಹ ಪ್ರಮುಖರು ಕಾಳಜಿ ವಹಿಸಿ ಈ ಸಭೆಗೆ ಬರಬೇಕು ಹಾಗೂ ದಿನಾಂಕವನ್ನ ಎಲ್ಲರ ಅಭಿಪ್ರಾಯದ ಮೇರೆಗೆ ನಿಗದಿಪಡಿಸೋಣ ಎಂದು ತಮ್ಮಲ್ಲಿ ಹೃದಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಹಾಗೂ ದಿನಾಂಕವನ್ನ ಎಲ್ಲರ ಅಭಿಪ್ರಾಯದ ಮೇರೆಗೆ ನಿಗದಿಪಡಿಸೋಣ ಎಂದು ತಮ್ಮಲ್ಲಿ ಹೃದಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.